ನನ್ನ ಹೆಸರು ಯಮನೂರಪ್ಪ, ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಕಟಗೇಳಿ ಗ್ರಾಮದವನು. ಸೊ ನನ್ನ ವಿಕಸಿತ ಭಾರತ 2049ನೇ ವರ್ಷದ ಈ ವಿಕಸಿತ ಭಾರತದಲ್ಲಿ ಭಾರತೀಯರಿಗೆ ಮೂಲ ಸೌಕರ್ಯಗಳಾದ ಅನ್ನ, ಆಶ್ರಯ, ಶಿಕ್ಷಣ ಈ ಮೂರನ್ನು ವಿಕಸಿತ ಭಾರತದಲ್ಲಿ ನಾ ಕನಸು ಕಾಣ್ತೀನಿ. ಎಷ್ಟೋ ಬಡ ಕುಟುಂಬಗಳಿಗೆ ಮೂಲ ಸೌಕರ್ಯ ಆದಂಥ ವಸತಿ ಮತ್ತು ಮುಖ್ಯವಾಗಿ ಆಹಾರ ವ್ಯವಸ್ಥೆ, ಶಿಕ್ಷಣ. ಸೊ ಈ ಮೂರನ್ನು ನಾವು ಇಟ್ಟುಕೊಂಡಾಗ ಅದರಲ್ಲಿ ನಮಗೆ ಪೌಷ್ಟಿಕಾಂಶತೆ ಉಳ್ಳಂಥ ಆಹಾರ ವ್ಯವಸ್ಥೆ ಸೊ ಭಾರತದ ಜನತೆಗೆ ಸಿಗಬೇಕು ಅಂತ ನನ್ನ ವಿಕಸಿತ ಭಾರತದಲ್ಲಿ ನಾನು ಕೋರಿಕೆಯನ್ನು ಮಾಡ್ತೀನಿ. ತದನಂತರ ವಸತಿ ಸಹ ಮುಖ್ಯವಾಗಿ ಬೇಕಾಗುತ್ತೆ ಒಬ್ಬ ಮನುಷ್ಯನಿಗೆ. ಅದನ್ನು ಸಹ ಪೂರಕವಾಗಿ ವಿಕಸಿತ ಭಾರತದಲ್ಲಿ ನಾನು ಅದನ್ನು ಕಂಡುಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಶಿಕ್ಷಣ, ಮೌಲ್ಯಯುತವಾದ ಶಿಕ್ಷಣವನ್ನು ವಿಕಸಿತ ಭಾರತದಲ್ಲಿ ನಾನು ಕಾಣ್ತೀನಿ. ಎಷ್ಟೋ ಶಿಕ್ಷಣ ವ್ಯವಸ್ಥೆ ಬೇರೆ ಬೇರೆ ದೇಶಗಳಲ್ಲಿ, ನಮ್ಮ ಭಾರತದ ಜನತೆಗಳು ಬೇರೆ ಒಂದು ದೇಶದಲ್ಲಿ ಹೋಗಿ ಶಿಕ್ಷಣವನ್ನು ಪಡೆದು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಇಲ್ಲೇ ಭಾರತದಲ್ಲಿ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯನ್ನು ತಂದಾಗ ಇಲ್ಲೇ ಇನ್ವೆಸ್ಟ್ಮೆಂಟ್ ಮಾಡಿ ಆ ಭಾರತದ ಸಂಪತ್ತು ಇದೆ, ಅದನ್ನು ಇಲ್ಲೇ ವಿನಿಯೋಗಿಸಿ, ಇಲ್ಲೇ ಖರ್ಚು ಮಾಡಿ, ಇಲ್ಲೇ ಅದನ್ನು ಡೆವಲಪಿಗೆ ಬಳಸ್ಕೋಬೋದು ಅಂತ ನನ್ನ ವಿಕಸಿತ ಭಾರತದಲ್ಲಿ ನಾನು ಅದನ್ನು ಕನಸು ಕಾಣ್ತೀನಿ. ಸೊ ಈ ರೀತಿ ಬೇರೆ ಬೇರೆ ಇರ್ಬೋದು, ಬಟ್ ನನಗೆ ಸಮಯದಲ್ಲಿ ಇಷ್ಟು ನಾನು ಹೇಳಕ್ಕೆ ಬಿಡ್ತೀನಿ. ಶರಣು ಶರಣಾರ್ಥಿ.